ನೋಡಿ, ಇದು ರೇಷನಲ್ಲಿ ಕೊಟ್ಟಿರೋ ರಾಗಿ ಎಷ್ಟು ಕಪ್ಪಗಿದೆ, ಅದು ಕೊಟ್ಟಿದ್ದಾರೆ. ಅದನ್ನು ಇವಾಗ ಕ್ಲೀನ್ ಮಾಡಿ ಮಾಡಿಸ್ಬಿಟ್ಟು ಹಿಟ್ಟು ಮಾಡಬೇಕು. ಅದು ಅದು ಕೊಟ್ಟಿರೋದು ಸೊಸೈಟಿಯಲ್ಲಿ. ಇಲ್ಲಿ ಕ್ಲೀನ್ ಮಾಡ್ತಾಯಿದ್ದೀನಿ. ಇದನ್ನ ಒಂದ್ಸಲ ಆಲೇ ಮಿಷಿನಲ್ಲಿ ಹಾಕಿಸ್ಕೊಂಬಂದಿದ್ದೀನಿ, ಇದೆಲ್ಲ ಹೋಗುತ್ತೆ ಅಂತ. ಆ ಮಿಷಿನಲ್ಲಿ ಇದೆಲ್ಲ ಹೋಗೇ ಇಲ್ಲ ನೋಡಿ, ಹೆಂಗಿದೆ ಅಂತ, ಹೋಗೇ ಇಲ್ಲ. ಈಗ ನೀರೊಳಗೆ ಹಾಕಿ ತೊಳಿತಾ ಇದ್ದೀನಿ ನೋಡಿ, ಯಾವ ಕಲರ್ ಇದೆ, ಅದು ಯಾವ ಕಲರ್ ಇದೆ, ಇದು ಯಾವ ಕಲರ್ ಇದೆ ನೋಡಿ. ಆ ಚೀಲದಲ್ಲಿ ನೋಡಿ ಯಾವ ಕಲರ್ ಇದೆ. ಇದನ್ನು ಕ್ಲೀನ್ ಮಾಡಿ ಈಗ ಮತ್ತೆ ಇನ್ನೊಂದು ಸಲ ಮಾಡಿಸಿ ಹಂಗೆ ಬಿಡೋಕ್ಕೂ ಆಗಲ್ಲ. ಊರಲ್ಲಿ ನಾವು ಬೆಳೆಯೋದು ಈ ಥರ ಕೆಂಪಗಿರುತ್ತೆ, ಇದನ್ನು ತೊಳೆದ ಮೇಲೆ ಕೆಂಪಾಗ್ತೈತೆ. ಆಹಾ ಹಾ, ರಸ ರಸ ಇಳೀತೈತೆ ರಸ. ನೀರು ಹಾಕಮ್ಮ. ಸಾಕು ಬಿಡು. ಇದ್ರೊಳಗಡೆ 3 kg ಇಲ್ಲ ರಾಗಿ, ಆದರೂ ಇಷ್ಟು ನೀರು ಬೇಕು. ಎಷ್ಟು ನೀರು ತರ್ಬೇಕಾ ಇವನ್ನೆಲ್ಲ ತೊಳೆಯೋಕ್ಕೆ. ತೊಳೆದಾಯಿತು. ಎಷ್ಟು ಕಲರ್ ಇದೆ ನೋಡಿ. ಈಗ ಒಣಗಬೇಕು. ಒಣಗುತ್ತೀವ, ಬಿಸಿಲು ಜಾಸ್ತಿ ಇದೆಯಲ್ಲ, ಹಂಗಾಗಿ ಒಣಗುತ್ತೆ. ನಮ್ಮ ಹಸ್ತ ಮುದ್ರಿಕೆಗಳು ಈ ರಾಗಿ ಮೇಲೆ. ರಾಗಿ ಒಣಗೋ ಸೌಂಡ್ ಅದು.